ಕೃಷ್ಣಂ ವಂದೇ ಜಗದ್ಗುರುಂ. ಸೀತಾರಾಮ್ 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 ಕಹಿಯೇ, ಜಾಹಿ ವಿಧಿ ರಾಖೇ ರಾಮ್ ತಾಹಿ ವಿಧಿ ರಹಿಯೇ. ಸೀತಾರಾಮ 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 ಎಂದು ಹೇಳಿ ರಾಮ ಯಾವ ರೀತಿ ಇಡುತ್ತಾನೋ ಅದೇ ರೀತಿ ಇರಿ ಎಂಬುದು ಈ ಭಜನೆಯ ಅರ್ಥ. ಹಿಂದಿನ ವಿಡಿಯೋದಲ್ಲಿ ಗರುಡನಿಗೆ ರಾಮನ ಮೇಲೆ ಉಂಟಾದ ಮೋಹದ ಬಗ್ಗೆ ಕೇಳಿದೆವು. ಆ ಮೋಹದ ಪರಿಹಾರಕ್ಕೆಂದು ಗರುಡ ಕಾಗಭುಷುಂಡಿಯ ಆಶ್ರಮಕ್ಕೆ ಹೋದ ಘಟನೆಯನ್ನೂ ಕೇಳಿದೆವು. ಇಂದಿನ ವಿಡಿಯೋದಲ್ಲಿ ಕಾಗಭುಷುಂಡಿ ಗರುಡನ ಮೋಹವನ್ನು ಹೇಗೆ ನಿವಾರಣೆ ಮಾಡಿದ ಎಂಬುದನ್ನು ತಿಳಿಯೋಣ. ಗರುಡ ಕಾಗಭುಷುಂಡಿಗೆ ರಾಮಕಥೆಯನ್ನು ಹೇಳಬೇಕೆಂದು ಪ್ರಾರ್ಥಿಸುತ್ತಾನೆ. ಗರುಡನ ವಿನಮ್ರ, ಸರಳ, ಸುಂದರ, ಪ್ರೇಮಯುಕ್ತ, ಸುಪ್ರದ ಮತ್ತು ಅತ್ಯಂತ ಪವಿತ್ರವಾಣಿಯನ್ನು ಕೇಳುತ್ತಿದ್ದಂತೆಯೇ ಕಾಗಭುಷುಂಡಿಯ ಮನದಲ್ಲಿ ಪರಮ ಉತ್ಸಾಹವಾಯಿತು. ಕಾಗಭುಷುಂಡಿ ಶ್ರೀ ರಘುನಾಥನ ಗುಣಗಳ ಕಥೆಯನ್ನು ಹೇಳಲು ಪ್ರಾರಂಭಿಸಿದ. ಕಾಗಭುಷುಂಡಿ ಮತ್ತು ಗರುಡನ ಸಂವಾದ ತುಳಸೀದಾಸರ ರಾಮಚರಿತ ಮಾನಸದಲ್ಲಿ ಉತ್ತರಕಾಂಡದಲ್ಲಿ ಬರುತ್ತದೆ. ಆದ್ದರಿಂದ ತುಳಸೀದಾಸರು ಇಲ್ಲಿ ರಾಮಾಯಣದ ಪಕ್ಷಿನೋಟವನ್ನು ಮಾತ್ರ ಬೀರಿದ್ದಾರೆ. ರಾಮಾಯಣದ ಎಲ್ಲ ಪ್ರಸಂಗದ ಉಲ್ಲೇಖವನ್ನು ಮಾತ್ರ ಇಲ್ಲಿ ಮಾಡಿದ್ದಾರೆ. ಅದನ್ನೇ ಯಥಾವತ್ತಾಗಿ ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ಶಿವ ಮತ್ತು ಪಾರ್ವತಿಯರ ಸಂವಾದ ಇಲ್ಲಿಂದ ಪ್ರಾರಂಭವಾಗುತ್ತದೆ. ಹೇ ಭವಾನಿ, ಮೊದಲು ಕಾಗಭುಷುಂಡಿ ಬಹಳ ಪ್ರೇಮದಿಂದ ರಾಮಚರಿತ ಮಾನಸ ಸರೋವರದ ರೂಪಕವನ್ನು ವಿವರಿಸಿದರು. ನಂತರ ನಾರದರ ಅಪಾರ ಮೋಹ ಮತ್ತು ರಾವಣನ ಅವತಾರದ ಬಗ್ಗೆ ಹೇಳಿದರು. ನಂತರ ಪ್ರಭುವಿನ ಅವತಾರದ ಕಥೆಯ ವರ್ಣನೆ ಮಾಡಿದರು. ಪೂರ್ಣ ಮನಸ್ಸಿನಿಂದ ಶ್ರೀರಾಮನ ಬಾಲಲೀಲೆಗಳನ್ನು ಹೇಳಿದರು. ಮನಸ್ಸಿನಲ್ಲಿ ಪರಮ ಉತ್ಸಾಹವನ್ನು ತುಂಬಿಕೊಂಡು ಅನೇಕ ಪ್ರಕಾರವಾಗಿ ಬಾಲಲೀಲೆಗಳನ್ನು ಹೇಳಿ ವಿಶ್ವಾಮಿತ್ರ ಋಷಿಗಳು ಅಯೋಧ್ಯೆಗೆ ಬಂದದ್ದು ಮತ್ತು ರಘುನಾಥನ ವಿವಾಹದ ವರ್ಣನೆಯನ್ನು ಮಾಡಿದರು. ಶ್ರೀರಾಮನ ರಾಜ್ಯಾಭಿಷೇಕ ಪ್ರಸಂಗ, ನಂತರ ದಶರಥನ ವಚನದಿಂದ ರಾಜ್ಯಾಭಿಷೇಕದ ಭಂಗವಾಗಿದ್ದು, ನಗರ ನಿವಾಸಿಗಳ ವಿರಹ ವಿಷಾದ ಮತ್ತು ಶ್ರೀರಾಮ ಲಕ್ಷ್ಮಣರ ಸಂವಾದವನ್ನು ಹೇಳಿದರು. ಶ್ರೀರಾಮನ ವನಗಮನ, ಅಂಬಿಗನ ಪ್ರೇಮ, ಗಂಗೆಯನ್ನು ಪಾರು ಮಾಡಿ ಪ್ರಯಾಗದಲ್ಲಿ ನಿವಾಸ, ವಾಲ್ಮೀಕಿ ಮತ್ತು ಪ್ರಭು ಶ್ರೀರಾಮನ ಮಿಲನ, ಪರಮಾತ್ಮ ಚಿತ್ರಕೂಟದಲ್ಲಿ ನೆಲೆಸಿದ್ದನ್ನು ಹೇಳಿದರು. ಮಂತ್ರಿ ಸುಮಂತ್ರ ನಗರಕ್ಕೆ ಹಿಂದಿರುಗಿದ್ದು, ರಾಜ ದಶರಥನ ಮರಣ, ಭರತ ಅಯೋಧ್ಯೆಗೆ ಮರಳಿ ಬಂದದ್ದು, ರಾಮನ ಮೇಲೆ ಭರತನ ಅಪಾರ ಪ್ರೇಮವನ್ನು ವರ್ಣಿಸಿದರು. ದಶರಥನ ಅಂತ್ಯೇಷ್ಟಿಕ್ರಿಯೆ ಮಾಡಿ ನಗರ ನಿವಾಸಿಗಳನ್ನು ಕರೆದುಕೊಂಡು ಭರತ ಸುಖದ ರಾಶಿಯಾದ ರಾಮನಲ್ಲಿಗೆ ಬಂದಿದ್ದನ್ನು ಹೇಳಿದರು. ರಾಮ ಭರತನಿಗೆ ಅನೇಕ ಪ್ರಕಾರವಾಗಿ ತಿಳಿ ಹೇಳಿದ ಪ್ರಸಂಗ, ರಾಮನ ಪಾದುಕೆಯನ್ನು ತೆಗೆದುಕೊಂಡು ಭರತ ಮರಳಿದ್ದು, ಭರತ ನಂದಿಗ್ರಾಮದಲ್ಲಿ ವಾಸಿಸುವ ರೀತಿ, ಇಂದ್ರಪುತ್ರ ಜಯಂತನ ನೀಚ ಕಾರ್ಯ, ಪ್ರಭು ಶ್ರೀರಾಮಚಂದ್ರ ಮತ್ತು ಅತ್ರಿ ಮುನಿಗಳ ಮಿಲಾಪದ ವರ್ಣನೆಯನ್ನು ಮಾಡಿದರು. ವಿರಾಧನ ವಧೆ, ಶರಭಂಗನ ಶರೀರತ್ಯಾಗ, ಸುತೀಕ್ಷ್ಣನ ಪ್ರೇಮವರ್ಣನೆ, ಅಗಸ್ತ್ಯ ಮುನಿಗಳ ಸತ್ಸಂಗ ವೃತ್ತಾಂತವನ್ನು ಹೇಳಿದರು. ದಂಡಕವನವನ್ನು ಪವಿತ್ರಗೊಳಿಸಿದ್ದು, ಗೃಧ್ರರಾಜನ ಮಿತೃತ್ವದ ವರ್ಣನೆ ಮಾಡಿದರು. ಪಂಚವಟಿಯಲ್ಲಿ ವಾಸಿಸುತ್ತಾ ಶ್ರೀರಾಮ ಯಾವ ರೀತಿ ಎಲ್ಲ ಮುನಿಗಳ ಭಯವನ್ನು ನಾಶ ಮಾಡಿದ, ಲಕ್ಷ್ಮಣನಿಗೆ ನೀಡಿದ ಅನುಪಮ ಉಪದೇಶ, ಶೂರ್ಪನಖಾಳನ್ನು ಕುರೂಪಗೊಳಿಸಿದ ವರ್ಣನೆ ಮಾಡಿದರು. ಖರದೂಷಣರ ವಧೆ ಮತ್ತು ಶೂರ್ಪನಖಿಯ ವೃತ್ತಾಂತ ರಾವಣನಿಗೆ ಹೇಗೆ ಗೊತ್ತಾಯಿತು ಎಂಬುದನ್ನು ಹೇಳಿದರು. ನಂತರ ರಾವಣ ಮಾರೀಚನ ಸಂವಾದ, ಸೀತೆಯ ಮಾಯಾಜಿಂಕೆಯ ಮೋಹ, ಸೀತೆಯ ಹರಣ, ರಘುನಾಥನ ವಿರಹದ ವರ್ಣನೆ ಮಾಡಿದರು. ಪ್ರಭು ಶ್ರೀರಾಮನಿಂದ ಜಟಾಯುವಿನ ಅಂತ್ಯಕ್ರಿಯೆ, ಕಬಂಧನ ವಧೆ, ಶಬರಿಗೆ ಪರಮಗತಿಯನ್ನು ನೀಡಿದ್ದು, ವಿರಹ ವೇದನೆಯಿಂದ ರಘುನಾಥ ಪಂಪಾ ಸರೋವರ ತೀರಕ್ಕೆ ಹೋದದ್ದನ್ನು ಹೇಳಿದರು. ಪ್ರಭು ಶ್ರೀರಾಮಚಂದ್ರ ಮತ್ತು ನಾರದರ ಸಂವಾದ, ಹನುಮಂತನ ಮಿಲನದ ಪ್ರಸಂಗ, ಸುಗ್ರೀವನ ಮಿತ್ರತೆ ಮತ್ತು ವಾಲಿಯ ಪ್ರಾಣನಾಶದ ವರ್ಣನೆ ಮಾಡಿದರು. ಸುಗ್ರೀವನ ರಾಜತಿಲಕವನ್ನು ಮಾಡಿ ಪ್ರಭು ಶ್ರೀರಾಮಚಂದ್ರ ಪ್ರವರ್ಷಣ ಪರ್ವತದಲ್ಲಿ ನೆಲೆಸಿದ ಘಟನೆ, ವರ್ಷ ಋತು ಮತ್ತು ಶರದೃತುವಿನ ವರ್ಣನೆ, ಶ್ರೀರಾಮಚಂದ್ರ ಸುಗ್ರೀವನ ಮೇಲೆ ರೋಷಗೊಂಡದ್ದು ಮತ್ತು ಸುಗ್ರೀವನ ಭಯ ಇತ್ಯಾದಿ ಪ್ರಸಂಗವನ್ನು ಹೇಳಿದರು. ವಾನರ ರಾಜ ಸುಗ್ರೀವ ವಾನರರನ್ನು ಸೀತೆಯನ್ನು ಹುಡುಕಲು ಕಳುಹಿಸಿದ್ದು, ವಾನರರು ಎಲ್ಲ ದಿಕ್ಕುಗಳಿಗೆ ಹೋದದ್ದು, ವಾನರರು ಬಿಲದಲ್ಲಿ ಪ್ರವೇಶಿಸಿದ್ದು ಮತ್ತು ಸಂಪಾತಿಯ ಭೇಟಿಯನ್ನು ಹೇಳಿದರು. ಸಂಪಾತಿಯು ಹೇಳಿದ ಕಥೆಯನ್ನು ಕೇಳಿ ಪವನಪುತ್ರ ಹನುಮಂತ ಸಮುದ್ರ ಲಂಘನ ಮಾಡಿದ್ದು, ಲಂಕೆಯ ಪ್ರವೇಶ, ಸೀತೆಗೆ ಧೈರ್ಯವನ್ನು ಹೇಳಿದ್ದನ್ನು ವಿವರಿಸಿದರು. ಆಂಜನೇಯ ಅಶೋಕವನವನ್ನು ಧ್ವಂಸಗೊಳಿಸಿ ರಾವಣನಿಗೆ ಬುದ್ಧಿ ಹೇಳಿ ಲಂಕಾಪುರಿಯನ್ನು ಸುಟ್ಟು ಮತ್ತೆ ಸಮುದ್ರವನ್ನು ಲಂಘಿಸಿ ರಘುನಾಥನ ಬಳಿಗೆ ಬಂದು ಜಾನಕಿಯ ಕುಶಲೋಪರಿಯನ್ನು ರಾಮನಿಗೆ ಹೇಳಿದ್ದನ್ನು ಹೇಳಿದರು. ಪ್ರಭು ಶ್ರೀ ರಘುವೀರ ವಾನರರ ಜೊತೆ ಸಮುದ್ರ ತಟಕ್ಕೆ ಹೋಗಿದ್ದು, ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಸಮುದ್ರವನ್ನು ದಾಟಿ ವಾಲಿಪುತ್ರ ಅಂಗದ ದೂತನಾಗಿ ರಾವಣನ ಬಳಿ ಹೋದದ್ದು, ರಾಕ್ಷಸರು ವಾನರರ ಯುದ್ಧದ ಅನೇಕ ಪ್ರಸಂಗಗಳ ವರ್ಣನೆ, ಕುಂಭಕರ್ಣ ಮೇಘನಾದನ ಬಲ, ಪುರುಷಾರ್ಥ ಮತ್ತು ಸಂಹಾರದ ಕಥೆಯನ್ನು ಹೇಳಿದರು. ನಾನಾ ರೀತಿಯ ರಾಕ್ಷಸ ಸಮೂಹದ ಮರಣ ಮತ್ತು ಶ್ರೀ ರಘುನಾಥ ಮತ್ತು ರಾವಣರ ಅನೇಕ ಪ್ರಕಾರದ ಯುದ್ಧದ ವರ್ಣನೆಯನ್ನು ಮಾಡಿದರು. ರಾವಣನ ವಧೆ, ಮಂಡೋದರಿಯ ಶೋಕ, ವಿಭೀಷಣನ ರಾಜ್ಯಾಭಿಷೇಕ ಮತ್ತು ದೇವತೆಗಳ ಶೋಕ ಹರಣವಾದದ್ದನ್ನು ಹೇಳಿದರು. ಸೀತೆ ಮತ್ತು ಶ್ರೀ ರಘುನಾಥನ ಮಿಲನ, ದೇವತೆಗಳು ಕೈ ಮುಗಿದು ಮಾಡಿದ ಸ್ತುತಿ, ವಾನರರ ಸಮೇತ ಪುಷ್ಪಕ ವಿಮಾನವನ್ನು ಹತ್ತಿ ಕೃಪಾಧಾಮ ಪ್ರಭು ಅವಧಪುರಿಗೆ ಹೋದದ್ದನ್ನು ಹೇಳಿದರು. ಶ್ರೀರಾಮಚಂದ್ರನ ಅಯೋಧ್ಯಾನಗರ ಪ್ರವೇಶವನ್ನು ವಿಸ್ತಾರಪೂರ್ವಕವಾಗಿ ಹೇಳಿದರು. ಶ್ರೀರಾಮನ ರಾಜ್ಯಾಭಿಷೇಕ, ಅಯೋಧ್ಯಾನಗರದಲ್ಲಿ ಶ್ರೀರಾಮನ ರಾಜನೀತಿಯ ವರ್ಣನೆಯನ್ನು ಮಾಡಿ ಕಾಗಭುಷುಂಡಿ ಎಲ್ಲ ಕಥೆಯನ್ನು ಗರುಡನಿಗೆ ಹೇಳಿದರು. ಹೇ ಭವಾನಿ, ಗರುಡನಿಗೆ ಕಾಗಭುಷುಂಡಿ ಹೇಳಿದ ಕಥೆಯೆಲ್ಲವನ್ನೂ ನಿನಗೆ ಹೇಳಿದೆ. ರಾಮಕಥೆಯನ್ನು ಕೇಳಿದ ಗರುಡ ಮನಸ್ಸಿನಲ್ಲಿ ಬಹಳ ಉತ್ಸಾಹಿತನಾಗಿ ಕಾಗಭುಷುಂಡಿಗೆ ಹೇಳಿದ, ಹೇ ಭಗವನ್, ಶ್ರೀ ರಘುನಾಥನ ಎಲ್ಲ ಚರಿತ್ರೆಯನ್ನು ನಾನು ಕೇಳಿದೆ. ಇದರಿಂದ ನನ್ನ ಸಂದೇಹ ಹೋಯಿತು. ಹೇ ಕಾಕಶಿರೋಮಣಿ, ನಿಮ್ಮ ಅನುಗ್ರಹದಿಂದ ರಾಮನ ಚರಣಗಳಲ್ಲಿ ನನಗೆ ಪ್ರೇಮ ಉಂಟಾಯಿತು. ಯುದ್ಧದಲ್ಲಿ ಪ್ರಭುವಿನ ನಾಗಪಾಶದ ಬಂಧನವನ್ನು ನೋಡಿ ನನಗೆ ಅತ್ಯಂತ ಮೋಹ ಉಂಟಾಗಿತ್ತು. ಆ ಭ್ರಮೆಯಿಂದ ನನಗೆ ಹಿತವೇ ಉಂಟಾಯಿತು ಎಂದು ಈಗ ಅರಿವಾಗಿದೆ. ಕೃಪಾನಿಧಾನ ನನ್ನನ್ನು ಅನುಗ್ರಹಿಸಿದ್ದಾನೆ. ಯಾರು ಬಿಸಿಲಿನಿಂದ ಅತ್ಯಂತ ವ್ಯಾಕುಲನಾಗಿರುತ್ತಾನೋ ಆತನಿಗೆ ವೃಕ್ಷದ ನೆರಳಿನ ಸುಖದ ಅರಿವಾಗಿರುತ್ತದೆ. ಹೇ ಭಗವನ್, ನನಗೆ ಈ ಮೋಹ ಉಂಟಾಗದೇ ಇದ್ದಿದ್ದರೆ ನಿಮ್ಮ ದರ್ಶನದ ಭಾಗ್ಯ ಲಭಿಸುತ್ತಿರಲಿಲ್ಲ. ಅತ್ಯಂತ ವಿಚಿತ್ರವಾದ ಈ ಸುಂದರ ಹರಿಕಥೆಯ ಕೇಳುವ ಸೌಭಾಗ್ಯವು ನನ್ನದಾಗುತ್ತಿರಲಿಲ್ಲ. ನೀವು ರಾಮಕಥೆಯನ್ನು ಬಹಳ ಪ್ರಕಾರವಾಗಿ ಹಾಡಿದ್ದೀರ. ಯಾರ ಮೇಲೆ ರಾಮನ ಕೃಪಾದೃಷ್ಟಿ ಬೀಳುತ್ತದೆಯೋ ಅವರಿಗೆ ಶುದ್ಧ ಸಂತನ ದರ್ಶನವಾಗುತ್ತದೆ. ವೇದ, ಶಾಸ್ತ್ರ, ಪುರಾಣಗಳು, ಸಿದ್ಧರು, ಮುನಿಗಳು ಕೂಡ ಇದನ್ನೇ ಹೇಳುತ್ತಾರೆ. ಶ್ರೀರಾಮನ ಕೃಪೆಯಿಂದ ನನಗೆ ನಿಮ್ಮ ದರ್ಶನವಾಯಿತು ಮತ್ತು ನಿಮ್ಮ ಕೃಪೆಯಿಂದ ನನ್ನ ಸಂದೇಹ ಹೊರಟು ಹೋಯಿತು. ಪಕ್ಷಿರಾಜ ಗರುಡನ ವಿನಯ ಮತ್ತು ಪ್ರೇಮಯುಕ್ತ ವಾಣಿಯನ್ನು ಕೇಳಿ ಕಾಗಭುಷುಂಡಿಯ ಶರೀರ ಪುಳಕಗೊಂಡಿತು. ಆತನ ಕಣ್ಣು ತುಂಬಿ ಬಂದಿತು. ಮನಸ್ಸಿನಲ್ಲಿ ಅತ್ಯಂತ ಹರ್ಷಿತರಾದರು. ಹೇ ಉಮಾ, ಸುಂದರ ಬುದ್ಧಿಯ ಸುಶೀಲರು, ಪವಿತ್ರ ಕಥಾಪ್ರೇಮಿಗಳು ಮತ್ತು ಹರಿಯ ಸೇವಕರಾದ ಶ್ರೋತೃಗಳನ್ನು ಪಡೆದು ಸಜ್ಜನರು ಅತ್ಯಂತ ಗೋಪನೀಯ ರಹಸ್ಯವನ್ನು ಕೂಡ ಪ್ರಕಟಪಡಿಸುತ್ತಾರೆ. ಕಾಗಭುಷುಂಡಿ ಗರುಡನಿಗೆ ಹೇಳಿದ, ಹೇ ಭಗವನ್, ನೀವು ಪರಮ ಪೂಜ್ಯರು, ಶ್ರೀ ರಘುನಾಥನ ಕೃಪಾಪಾತ್ರರು. ನಿಮಗೆ ಸಂದೇಹ, ಮೋಹ ಅಥವಾ ಮಾಯೆಯೂ ಇಲ್ಲ. ಹೇ ಭಗವನ್, ನೀವು ನನ್ನ ಮೇಲೆ ಕೃಪೆ ಮಾಡಿದ್ದೀರಿ. ಹೇ ಪಕ್ಷಿರಾಜ, ಮೋಹದ ನೆವದಲ್ಲಿ ಶ್ರೀ ರಘುನಾಥ ನಿಮ್ಮನ್ನು ನನ್ನ ಬಳಿಗೆ ಕಳುಹಿಸಿ ನನ್ನನ್ನು ದೊಡ್ಡವರನ್ನಾಗಿ ಮಾಡಿದ್ದಾರೆ.
ಹೇ ಪಕ್ಷಿಗಳ ಸ್ವಾಮಿ, ನೀವು ನಿಮ್ಮ ಮೋಹದ ಬಗ್ಗೆ ಹೇಳಿದ್ದರಲ್ಲಿ ಯಾವುದೇ ಆಶ್ಚರ್ಯವಿಲ್ಲ. ನಾರದರು, ಪರಮೇಶ್ವರ, ಬ್ರಹ್ಮ ಮತ್ತು ಸನಕಾದಿಗಳು ಇವರೆಲ್ಲರೂ ಆತ್ಮತತ್ವದ ಮರ್ಮಜ್ಞರು, ಅದರ ವರ್ಣನೆಯನ್ನು ಮಾಡುವ ಶ್ರೇಷ್ಠ ಮುನಿಗಳು. ಅವರಲ್ಲಿ ಯಾರನ್ನು ಮೋಹವೆನ್ನುವುದು ಅಂಧರನ್ನಾಗಿ ಮಾಡಲಿಲ್ಲ? ಈ ಪ್ರಪಂಚದಲ್ಲಿ ಕಾಮನು ಕುಣಿಸದೇ ಇರುವವರು ಯಾರಿದ್ದಾರೆ? ಬಯಕೆಯು ಯಾರನ್ನು ಮದಶಾಲಿಗಳನ್ನಾಗಿ ಮಾಡಿಲ್ಲ? ಕ್ರೋಧವು ಯಾರ ಹೃದಯವನ್ನು ಸುಡದೇ ಬಿಟ್ಟಿಲ್ಲ? ಜ್ಞಾನಿ, ತಪಸ್ವಿ, ಶೂರರು, ವೀರರು, ಕವಿ, ವಿದ್ವಾಂಸ, ಗುಣಗಳ ಧಾಮವಾಗಿರುವ ವ್ಯಕ್ತಿಯೂ ಕೂಡ ಲೋಭಕ್ಕೆ ವಶರಾಗದೇ ಇರಲು ಸಾಧ್ಯವಿಲ್ಲ. ಲಕ್ಷ್ಮಿಯ ಮದ ಯಾರ ಬುದ್ಧಿಯನ್ನು ವಕ್ರಗೊಳಿಸಿಲ್ಲ? ಪ್ರಭುತ್ವದ ಶಕ್ತಿ ಯಾರನ್ನು ಕಿವುಡರನ್ನಾಗಿ ಮಾಡಿಲ್ಲ? ಯುವತಿಯ ಕಣ್ಣಿನ ಬಾಣ ಯಾರನ್ನು ಘಾಸಿಗೊಳಿಸದೇ ಬಿಟ್ಟಿಲ್ಲ? ರಜಸ್ಸು, ತಮಸ್ಸು ಆದಿಗುಣಗಳಿಂದ ಉಂಟಾಗುವ ಸನ್ನಿಪಾತ ಯಾರನ್ನೂ ಬಿಟ್ಟಿಲ್ಲ. ಪ್ರತಿಷ್ಠೆ, ಮದ ತಟ್ಟದಿರುವ ಜೀವಿಗಳು ಯಾರಿದ್ದಾರೆ? ಯೌವನದ ಜ್ವರ ಯಾರ ತಾಳ್ಮೆಗೆಡಿಸಿಲ್ಲ? ಮಮತೆ ಯಾರ ಯಶಸ್ಸನ್ನು ನಾಶ ಮಾಡಿಲ್ಲ? ಮತ್ಸರ ಯಾರನ್ನು ಕಳಂಕಿತರನ್ನಾಗಿ ಮಾಡಿಲ್ಲ? ಶೋಕರೂಪದ ಪವನ ಯಾರನ್ನು ಅಲ್ಲಾಡಿಸಿಲ್ಲ? ಚಿಂತಾರೂಪವಾದ ಸರ್ಪ ಯಾರನ್ನು ತಿಂದಿಲ್ಲ? ಪ್ರಪಂಚದಲ್ಲಿ ಯಾರನ್ನೂ ಕೂಡ ಮಾಯೆ ಆವರಿಸದೇ ಬಿಟ್ಟಿಲ್ಲ. ಮನೋರಥ ಎನ್ನುವುದು ಕೀಟವಾದರೆ ಶರೀರವೆನ್ನುವುದು ಕಟ್ಟಿಗೆ ಇದ್ದಂತೆ. ಕಟ್ಟಿಗೆ ಎನ್ನುವ ಶರೀರದಲ್ಲಿ ಆಸೆ ಎಂಬ ಕೀಟ ಹೊಕ್ಕಿಸಿಕೊಳ್ಳದಿರುವ ಧೈರ್ಯವಂತ ಯಾರಿದ್ದಾರೆ? ಪುತ್ರ, ಸಂಪತ್ತು, ಲೋಕಪ್ರತಿಷ್ಠೆ ಈ ಮೂರು ಪ್ರಬಲ ಇಚ್ಛೆ ಯಾರ ಬುದ್ಧಿಯನ್ನು ಮಲಿನಗೊಳಿಸಿಲ್ಲ? ಮಾಯೆ ಎನ್ನುವ ಪ್ರಚಂಡ ಸೈನ್ಯ ಇಡೀ ಪ್ರಪಂಚದಲ್ಲಿ ಹರಡಿದೆ. ಕಾಮ, ಕ್ರೋಧ, ಲೋಭವೆನ್ನುವುದು ಅದರ ಸೇನಾಪತಿ ಇದ್ದಂತೆ. ಡಂಬ, ಕಪಟ, ಪಾಖಂಡತನ ಅದರ ಯೋಧರಿದ್ದಂತೆ. ಆ ಮಾಯೆ ರಘುವೀರನ ದಾಸಿ. ಅರ್ಥ ಮಾಡಿಕೊಂಡವರಿಗೆ ಮಾಯೆ ಮಿಥ್ಯೆ ಎಂದು ಗೊತ್ತಾಗುತ್ತದೆ. ಆದರೆ ಮಾಯೆ ಎನ್ನುವುದು ಶ್ರೀರಾಮನ ಕೃಪೆ ಇಲ್ಲದೆ ನಾಶವಾಗುವುದಿಲ್ಲ. ಹೇ ಭಗವನ್, ನಾನು ಇದನ್ನು ಪ್ರತಿಜ್ಞೆ ಮಾಡಿ ಹೇಳುತ್ತೇನೆ. ಇಡೀ ಜಗತ್ತನ್ನು ಕುಣಿಸುವ ಮಾಯೆ ಯಾರ ಚರಿತ್ರೆಯನ್ನು ಮೋಹಿಸದೆ ಬಿಟ್ಟಿಲ್ಲ. ಹೇ ಖಗರಾಜ ಗರುಡ, ಅದೇ ಮಾಯೆ ಪ್ರಭು ಶ್ರೀರಾಮಚಂದ್ರನ ಹುಬ್ಬುಗಳ ಸನ್ನೆಯಿಂದ ಇಡೀ ಪ್ರಪಂಚವು ನರ್ತಕಿಯಂತೆ ನರ್ತಿಸುತ್ತದೆ. ಶ್ರೀರಾಮ ಅದೇ ಸಚ್ಚಿದಾನಂದ ಘನ, ವಿಜ್ಞಾನ ಸ್ವರೂಪ, ರೂಪ ಮತ್ತು ಬಲದ ಧಾಮ, ಸರ್ವವ್ಯಾಪಕ ಮತ್ತು ಸರ್ವರೂಪ, ಅಖಂಡ, ಅನಂತ, ಸಂಪೂರ್ಣ, ಅಮೋಘ ಶಕ್ತಿ ಮತ್ತು ಆರು ಐಶ್ವರ್ಯಗಳಿಂದ ಕೂಡಿದ ಭಗವಂತನಾಗಿದ್ದಾನೆ. ಶ್ರೀರಾಮ ನಿರ್ಗುಣ ಅಂದರೆ ಮಾಯೆಯ ಗುಣಗಳಿಂದ ರಹಿತನಾದವನು, ಮಹಾತ್ಮ, ವಾಣಿ ಮತ್ತು ಇಂದ್ರಿಯಗಳನ್ನು ಮೀರಿದವನು, ವಿಚಾರರಹಿತ, ವಿಕಾರರಹಿತ, ಅವಿನಾಶಿ ಬ್ರಹ್ಮ.
ಶ್ರೀರಾಮನಲ್ಲಿ ಮೋಹಕ್ಕೆ ಕಾರಣವೇ ಇಲ್ಲ. ಅಂಧಕಾರದ ಸಮೂಹ ಸೂರ್ಯನನ್ನು ಎದುರಿಸಲು ಸಾಧ್ಯವೇ? ಅವು ಸೂರ್ಯನ ಬಳಿಗೆ ಹೋಗಬಲ್ಲವೇ? ಭಗವಂತ ಪ್ರಭು ಶ್ರೀರಾಮಚಂದ್ರ ಭಕ್ತರಿಗೋಸ್ಕರ ರಾಜನ ಶರೀರವನ್ನು ಧರಿಸಿದ ಮತ್ತು ಸಾಧಾರಣ ಮನುಷ್ಯನಂತೆ ಅನೇಕ ಪರಮ ಪಾವನ ಚರಿತ್ರೆಯನ್ನು ಮಾಡಿದ. ಹೇಗೆ ಒಬ್ಬ ನರ್ತಕ ವೇಷವನ್ನು ಧರಿಸಿ ಅನೇಕ ರೀತಿಯ ನಾಟ್ಯಗಳನ್ನು ಮಾಡುತ್ತಾ ವೇಷಕ್ಕೆ ತಕ್ಕಂತೆ ಭಾವವನ್ನು ತೋರಿಸುತ್ತಾನೆ, ಆದರೆ ಸ್ವತಃ ಆ ಪಾತ್ರಗಳೇ ತಾನು ಆಗಿರುವುದಿಲ್ಲವೋ? ಹೇ ಗರುಡ, ಅದೇ ರೀತಿ ಶ್ರೀ ರಘುನಾಥನ ಲೀಲೆಯೂ ಆಗಿದೆ. ಶ್ರೀರಾಮನ ಲೀಲೆ ರಾಕ್ಷಸರನ್ನು ವಿಶೇಷವಾಗಿ ಮೋಹಿಸುವಂತೆ ಮಾಡುತ್ತದೆ ಮತ್ತು ಭಕ್ತರಿಗೆ ಸುಖವನ್ನು ಕೊಡುತ್ತದೆ. ಹೇ ಸ್ವಾಮಿ, ಯಾವ ಮನುಷ್ಯ ಮಲಿನ ಬುದ್ಧಿ ವಿಷಯಗಳ ವಶನಾಗಿರುತ್ತಾನೋ ಮತ್ತು ಕಾಮಿಯಾಗಿರುತ್ತಾನೋ ಅವನೇ ಪ್ರಭು ಶ್ರೀರಾಮಚಂದ್ರನ ಮೇಲೆ ಈ ರೀತಿಯ ಮೋಹದ ಆರೋಪವನ್ನು ಮಾಡುತ್ತಾನೆ. ಯಾರಿಗೆ ನೇತ್ರದೋಷವಿರುತ್ತದೋ ಅವರು ಮಾತ್ರ ಚಂದ್ರ ಹಳದಿಯಾಗಿದೆ ಎನ್ನುತ್ತಾರೆ. ಹೇ ಪಕ್ಷಿರಾಜ, ಯಾರಿಗೆ ದಿಕ್ಕಿನ ಭ್ರಮೆಯಾಗಿರುತ್ತದೋ ಆತ ಮಾತ್ರ ಸೂರ್ಯ ಪಶ್ಚಿಮದಿಂದ ಹುಟ್ಟುತ್ತಾನೆ ಎಂದು ಹೇಳುತ್ತಾನೆ. ನೌಕೆಯಲ್ಲಿ ಚಲಿಸುತ್ತಿರುವ ಮನುಷ್ಯ ಜಗತ್ತೇ ಚಲಿಸುತ್ತಿದೆ. ಮೋಹಕ್ಕೆ ವಶನಾಗಿ ತಾನು ಅಚಲ ಎಂದುಕೊಳ್ಳುತ್ತಾನೆ. ಮಕ್ಕಳು ಆಟಕ್ಕೆಂದು ತಿರುಗುತ್ತಾರೆ ಹೊರತು ಮನೆ ಇತ್ಯಾದಿ ವಸ್ತು ತಿರುಗುವುದಿಲ್ಲ. ಆದರೆ ಅವರು ಮನೆ ತಿರುಗುತ್ತಿದೆ ಎಂದುಕೊಳ್ಳುತ್ತಾರೆ. ಹೇ ಗರುಡ, ಶ್ರೀಹರಿಯ ಮೋಹವೂ ಅದೇ ರೀತಿ ಇರುತ್ತದೆ. ಭಗವಂತನಲ್ಲಿ ಮಾತ್ರ ಕನಸಿನಲ್ಲೂ ಮಾಯೆ ಎಂಬ ಅಜ್ಞಾನದ ಪ್ರಸಂಗ ಇರುವುದಿಲ್ಲ. ಆದರೆ ಯಾರು ಮೋಹಕ್ಕೆ ವಶರಾಗಿ ಮಂದಬುದ್ಧಿ ಮತ್ತು ಭಾಗ್ಯಹೀನರಾಗಿರುತ್ತಾರೋ ಮತ್ತು ಯಾರ ಹೃದಯದಲ್ಲಿ ಅನೇಕ ಪ್ರಕಾರದ ಮೋಹದ ಪರದೆ ಆವರಿಸಿರುತ್ತದೋ ಆ ಮೂರ್ಖ ಹಠಕ್ಕೆ ವಶನಾಗಿ ಪರಮಾತ್ಮನ ಮೇಲೆ ಸಂದೇಹ ಪಡುತ್ತಾನೆ, ತನ್ನ ಅಜ್ಞಾನವನ್ನು ಶ್ರೀರಾಮನ ಮೇಲೆ ಆರೋಪಿಸುತ್ತಾನೆ. ಯಾರು ಕಾಮ, ಕ್ರೋಧ, ಮದ, ಲೋಭದಲ್ಲಿ ನಿರತರಾಗಿರುತ್ತಾರೋ, ಯಾರು ದುಃಖರೂಪಿ ಮನೆಯಲ್ಲಿ ಆಸಕ್ತರಾಗಿರುತ್ತಾರೋ ಅವರು ಶ್ರೀ ರಘುನಾಥನನ್ನು ಹೇಗೆ ತಿಳಿಯಬಲ್ಲರು? ಅಂತಹ ಮೂರ್ಖರು ಅಂಧಕಾರ ರೂಪಿ ಬಾವಿಯಲ್ಲಿ ಬಿದ್ದಿರುತ್ತಾರೆ. ಪರಮಾತ್ಮ ಶ್ರೀರಾಮನ ನಿರ್ಗುಣ ರೂಪ ಅತ್ಯಂತ ಸುಲಭವಾದದ್ದು. ಆದರೆ ಆತನ ಸಗುಣ ರೂಪವನ್ನು ಯಾರೂ ತಿಳಿಯಲು ಸಾಧ್ಯವಿಲ್ಲ. ಆದ್ದರಿಂದಲೇ ಆ ಸಗುಣ ಭಗವಂತನ ಅನೇಕ ಪ್ರಕಾರದ ಸುಗಮ ಮತ್ತು ಆಗಮ ಚರಿತ್ರೆಗಳನ್ನು ಕೇಳಿ ಮುನಿಗಳ ಮನಸ್ಸಿನಲ್ಲೂ ಕೂಡ ಭ್ರಮೆ ಉಂಟಾಗುತ್ತದೆ. ಹೇ ಪಕ್ಷಿರಾಜ ಗರುಡ, ಪ್ರಭು ಶ್ರೀ ರಘುನಾಥನ ಶ್ರೇಷ್ಠತೆಯನ್ನು ಕೇಳಿ. ನಾನು ನನ್ನ ಬುದ್ಧಿಯ ಅನುಸಾರ ಆ ಸುಂದರವಾದ ಕಥೆಯನ್ನು ಹೇಳುತ್ತೇನೆ. ಹೇ ಪ್ರಭು, ನನಗೆ ಯಾವ ಪ್ರಕಾರ ಮೋಹ ಉಂಟಾಗಿತ್ತು ಆ ಎಲ್ಲ ಕಥೆಯನ್ನು ನಿಮಗೆ ಹೇಳುತ್ತೇನೆ ಎಂದರು ಕಾಗಭುಷುಂಡಿ. ಮುಂದಿನ ವಿಡಿಯೋದಲ್ಲಿ ಮಾಯೆ ಎಂಬ ಅಜ್ಞಾನದಿಂದ ಕಾಗಭುಷುಂಡಿ ಹೇಗೆ ಶ್ರೀರಾಮನ ವಿರೋಧಿಯಾದರು, ರಾಮನ ಕೃಪೆಯಿಂದ ಹೇಗೆ ಆತನ ಪರಮ ಭಕ್ತರಾದರು ಎಂಬುದನ್ನು ತಿಳಿಯೋಣ. ಹರ ಹರ ಮಹಾದೇವ. ಶ್ರೀರಾಮ ಜಯ ರಾಮ ಜಯ ಜೈ ರಾಮ. ಜೈ ಜೈ ಗುರುದೇವ ದತ್ತ.